ಇಲ್ಲಿ ವಾರದ ಉತ್ತಮ ನಮ್ಮ ತುಕಾಲಿ ಸಂತೋಷ್ ಅವ್ರಿಗೆ ಕೊಡ್ತಾರೆ, ಅದು ಅದ್ಭುತವಾಗಿತ್ತು. ಅದಾದ ಮೇಲೆ ಇಲ್ಲಿ ಕಳಪೆ ಬಂದುಬಿಟ್ಟು ಯಾರಿಗೆ ಕೊಡ್ತಾರಪ್ಪ ಕಳಪೆ ಅಂದರೆ ಪವಿ ಅವ್ರಿಗೆ ಕೊಡ್ತಾರೆ. ಆವಾಗ ಕೊಟ್ಟಾಗ ಅವರಿಗೆ ಜೈಲಿಗೆ ಕಳಿಸ್ತಾರೆ. ಕಳಿಸ್ಬಿಟ್ಟು ಅವರು ಮನೆಗೆ ಬೇಕಾಗಿರೋ ಎಲ್ಲ ತರಕಾರಿ ಅವರೇ ಕಟ್ ಮಾಡಬೇಕಲ್ವ ಅಡುಗೆ ಮಾಡೋಕ್ಕೆ. ಅವಾಗ ಕಾರ್ತಿಕ್ ಅವರು ಕೆಲವು ತರಕಾರಿಗಳನ್ನ ತಂದು ಕೊಡ್ತಾರೆ. ಸ್ವಲ್ಪ ಬೇಗ ಬೇಗ ಕಟ್ ಮಾಡಿ ಅಡುಗೆ ಮಾಡಬೇಕು ಅಂದರೆ ಸ್ವಲ್ಪ ನನಗೆ ಇವಾಗ ಸ್ವಲ್ಪ ಕೈ ನೋವಾಗಿದೆ ನನಗೆ, ಆಮೇಲೆ ಕಟ್ ಮಾಡ್ತೀನಿ ಅಂದಾಗ, ಇಲ್ಲ ಇವಾಗ ಕಟ್ ಮಾಡಲೇಬೇಕು, ಅಲ್ಲಿ ವೇಟ್ ಮಾಡ್ತಾಯಿದ್ದೀವಿ ನಾವು ಒಗ್ಗರಣೆ ಹಾಕೋಕ್ಕೆ ಹಂಗೆ ಹಿಂಗೆ ಅಂದರೆ ಅಲ್ಲೇ ದೊಡ್ಡ ರಂಪಾಟ ಮಾಡಿಬಿಡ್ತಾರೆ. ಅಲ್ಲ ನಿಮಗೆಲ್ಲ ಟೈಮಲ್ಲೂ ಹಾಗಂದರೆ ಆಗಲ್ಲ, ನನಗೆ ಸ್ವಲ್ಪ ಒಂದು ಕೈ ನೋಯ್ತಾ ಇದೆ, ಅದಕ್ಕೆ ಏನು ಮಾಡೋಕ್ಕಾಗಲ್ಲ. ಅಲ್ಲ ಅಲ್ಲಿ ಒಗ್ಗರಣೆ ಮಾಡ್ತಾಯಿದ್ದೀವಿ, ಗ್ಯಾಸ್ ಬೇರೆ ಯಾವಾಗ ಆಫ್ ಮಾಡ್ತಾರೋ ಗೊತ್ತಿಲ್ಲ, ರೂಲ್ಸ್ ಬೇರೆ ಬ್ರೇಕ್ ಮಾಡಿದ್ದೀವಿ, ಬರೀ ಅರ್ಧ ಗಂಟೆ ಅಷ್ಟೇ ಕೊಟ್ಟಿದ್ದಾರೆ ಟೈಮ್ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಫುಲ್ಲು ಕಾರ್ತಿಕ್ ಮತ್ತು ಪವಿ ನಡುವೆ ಫುಲ್ಲು ಜಗಳ ಆಗ್ಬಿಡುತ್ತೆ ದೊಡ್ಡದಾಗಿ ಅಲ್ಲಿ.